ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನವನ್ನು ತಿಳಿಸುವಂಥ ವಾರ್ತೆ ಬಾರ್ಕೂರಿನ ವಾರ್ತೆ. ಬಾರ್ಕೂರಿನಲ್ಲಿ ಮುಂದುವರಿದ ಮಳೆಯ ಅಬ್ಬರ. ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಬಾರ್ಕೂರಲ್ಲಿ ಮಳೆಯ ಅಬ್ಬರ ಹೇಗಿದೆ, ಬನ್ನಿ ನೋಡ್ಕೊಂಡು ಬರೋಣ. ವರುಣನ ಅಬ್ಬರಕ್ಕೆ ಜಲಾವೃತಗೊಂಡ ಬಾರ್ಕೂರು ಬೆಣ್ಣೆಕುದುರು ಪರಿಸರ. ಮನೆಯ ಸುತ್ತ ನೀರು ತುಂಬಿ ದೋಣಿಯ ಮೂಲಕ ಪೇಟೆಗೆ ಹೋಗುವ ಪರಿಸ್ಥಿತಿ ನಿರ್ಮಾಣ. 4 ವರ್ಷದ ಹಿಂದೆ ಈ ರೀತಿಯಲ್ಲಿ ಸೀತಾ ನದಿ ಉಕ್ಕಿ ಹರಿದಿತ್ತು ಅಂತ ಗ್ರಾಮಸ್ಥರು ನೆನಪು ಮಾಡಿಕೊಂಡರು.
ಇದು ಫಸ್ಟ್ ಟೈಮ್ ಬಂದ ಎಷ್ಟು ನೀರು? ತುಂಬ ವರ್ಷ ಬರಲಿಲ್ಲ, ಇದು ಫಸ್ಟ್ ಟೈಮ್.
3-4 ವರ್ಷ ಆಯ್ತು ಬರಲಿಲ್ಲ.
ಅಂದರೆ ತುಂಬ 4 ವರ್ಷದ ನಂತರ ಇದೆ ಫಸ್ಟ್.
ಇದೇ ಫಸ್ಟ್, ಇದೇ ಫಸ್ಟ್.
ಇಷ್ಟು ನೀರು ಬಂದಲ್ಲ.
ಸ್ವಲ್ಪ ನಿಧಾನ ಬರ್ತಾ ಇತ್ತು, ಈಗ 4:30 ನಂತರ ಜಾಸ್ತಿ ಆಯ್ತು.
4 ಸಾಯಂಕಾಲ ಬೆಳಿಗ್ಗೆ ಬೆಳಿಗ್ಗೆ.
ಬೆಳಿಗ್ಗೆ ಬೆಳಿಗ್ಗೆ. ಹೌದು ಹೌದು.
ಹೋ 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 ಹೋ.
ಮಳೆ ಬರಬೇಕು ಹೌದು, ಆದರೆ ಮಳೆ ಬಂದಾಗ ಹೊಳೆಯ ಅಕ್ಕಪಕ್ಕ ಇರುವ ಮನೆಗಳಲ್ಲಿ ವಾಸಿಸುತ್ತಿರುವ ವ್ಯಕ್ತಿಗಳಿಗೆ ಕಷ್ಟ ತಪ್ಪಿದ್ದಲ್ಲ. ರಸ್ತೆ ಸಂಪೂರ್ಣ ಜಲಾವೃತಗೊಂಡಿದ್ದು ಪಾದಚಾರಿಗಳು, ವಾಹನ ಸವಾರರು ಜಾಗೃತೆ ವಹಿಸಿಕೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತಿದ್ದೇವೆ.
ಸೀತಾ ನದಿಯ ದಡದಲ್ಲಿರುವ ಊರು ಬಾರ್ಕೂರು. ಆದ ಕಾರಣ ಮಳೆಗಾಲದಲ್ಲಿ ಭಾಳಷ್ಟು ಸಮಸ್ಯೆ ಇರ್ತದೆ. ಆದಷ್ಟು ಬೇಗ ಮಳೆ ಕಡಿಮೆಯಾಗಿ ನೆರೆ ತಗ್ಗಿದರೆ ಸಾಕು ಎನ್ನುವಂಥ ಪ್ರಾರ್ಥನೆ ನಮ್ಮದು.
ನಮಸ್ಕಾರ. ಭಯಂಕರ ನೆರೆ ಅಲ್ಲ, ಈಗ ಸ್ವಲ್ಪ ಇಳೀತು.
ಈಗ ಸ್ವಲ್ಪ ಇಳಿತಂತ ಸರ್.
ಆದ್ರೆ ಮೊದ್ಲಿನ ನೆರೆ ಇಲ್ಲ ಈಗ.
ಮೊದಲೇನಿಲ್ಲ.
ಮೊದಲು
ಹಾಂ, ಹೊಕ್ಕೆ ಆತಲ್ಲಿ.
ಸಾಧಾರಣ ಇದಕ್ಕೂ ಒಂದು 2 ಫೀಟ್ ಜಾಸ್ತಿ ಬರ್ತೀವಿ.
ಹೌದಾ? ಅಲ್ಲಿ ನಿಮ್ಮ ಫ್ಯಾಕ್ಟ್ರಿ ಹತ್ರ ಇತ್ತಾ ನೀರು? ಅಷ್ಟಿಲ್ಲ, ಅದು
ಇಲ್ಲ ಇಲ್ಲ, ಅಲ್ಲಿ ಹತ್ರ ಅಲ್ಲಿ
ಅಲ್ಲಿಲ್ಲ ಅಲ್ಲ.
ಸ್ವಲ್ಪ ಹೈಟ್ ಇತ್ತಲ್ಲ.
ಹೈಟ್ ಜಾಗ ಅದು.
ಹೌದು.
ಅಂದ್ರೆ ಈ ರೋಡ್ ಆದ್ಮೇಲೆ ನಾವೆಲ್ಲ
ಇಲ್ಲಿ ಸುತ್ತಮುತ್ತ ಮನೆ ಎಲ್ಲ ನೀರಲ್ಲ ಸರ್? ಸುತ್ತಮುತ್ತ ಎಲ್ಲ ಜಾಸ್ತಿ ನೀರೇ.
ಹೌದು, ಎಲ್ಲ ಫುಲ್ಲು ಈಗ ನೀರೇ. ಹೌದು, ಮೊದಲೆಲ್ಲ ದೋಣಿಂಗೆ ಬರ್ತಿತ್ತು.
ಅವ್ರು ಹೆಂಗೆ ಹೋಗ್ಬೋದು ಅಲ್ಲಿಂದ? ಹೆಂಗಾರು ಒಂದು ದಿವಸ ನಿಂತ್ಕೊಳಕ.
ಈಗ ಅಲ್ಲೆಲ್ಲ ರೋಡ್ ಆಯ್ತಲ್ಲ, ರೋಡ್ ಆಗಿ ಕಾಂಕ್ರೀಟ್ ಆದ್ಮೇಲೆ ಸ್ವಲ್ಪ ಹೈಟ್ ಆಯ್ತು, ಅಲ್ಲೆಲ್ಲ ಸೇಫ್ಟಿ.
ಹೌದು ಹೌದು ಹೌದು. ಹೈಟ್ ಆಯ್ತು, ಸೇಫ್ಟಿ. ಹೌದು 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 ಹೌದು.
ಮೊದಲೆಲ್ಲ ದೋಣಿ.
ಭಾರಿ ಕಷ್ಟ.
ಈಗ ಮೊದಲಿನ ನೆರೆ ಇಲ್ಲ, ಸಾಧಾರಣ 7-8 ವರ್ಷ ಆಯಿತು.
ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ
ಜಾಸ್ತಿ ಆಗಿದೆ.
ಮೊದಲು ಈ ಟೈಮಲ್ಲಿ ಕೆಲವರು ಮನೆ ಬಿಡ್ತಿದ್ರು.
ಹಾಂ, ಬಿಡ್ತಿದ್ರು. ಹೋ ಹೋ, ತುಂಬ ವರ್ಷ ಮೊದಲು.
ಹೌದು, ಒಂದು 8-10 ವರ್ಷದ ಮೊದಲು.
ಮತ್ತು ನಾ ಒಂದು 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 15 ದಿವಸ ಮನೆ ಬಿಟ್ಟು ಹೋಗಿ ಮತ್ತೆ ಬರ್ತೀರ.
ಹಾ, ನಾವೆಲ್ಲ ಆಗಲಿಕ್ಕೆ ಎಂತ ಮಾಡ್ತೀವಿ, ನಮ್ದೆಲ್ಲ ದೋಣಿ ಇರ್ತೀವಿ.
ಹಾಂ
ದೋಣಿಂಗೆಲ್ಲ ಹಾಲು ಬೇಕಾದ್ರೆ ಹಾಲು, ಮೆಡಿಸಿನ್ ಅದೆಲ್ಲ ಕೊಡುದು, ಸಾಕ್ಸೋದು ಅವರನ್ನು.
ಹಾಂ ಹಾಂ, ಹೌದು, ಸಾಕು ಸರ್. ಇನ್ನು ಮತ್ತೊಂದು ಫುಲ್ ಮಳೆ ಬಂದರೆ ಕಷ್ಟ ಅಲ್ಲ ಸರ್ ಇದು?
ಅದು ಈಗ ಇದ್ರ ಬೆನ್ನಿಗೆ ಇನ್ನು ಗಾಳಿ ಮಳೆ ಬಂದ್ರೆ ಮತ್ತೆ ನೆರೆ ದೊಡ್ಡದಾದ.
ಬಂದರೆ ಹಾಂ ದೊಡ್ಡದಾಗಿ.
ಇಲ್ಲಿ ಎಷ್ಟು ಮಳೆ ಬಂದರೂ ನೆರೆ ದೊಡ್ಡದಾತಿಲ್ಲ.
ಬೇರೆ ಕಡೆ ಬಂದಾಗ ಗಾಳಿ ಮಳೆ.
ಆ ಗಾಳಿ ಮಳೆ ಬರುತ್ತೆ ಅಂದ್ರೆ ಅಲ್ಲಿನ ನೀರು ಮೇಲಿನ ನೀರು ಫೋರ್ಸ್ ಹಂಗೆ ಬರ್ತಲ್ಲ, ಇಳುದಕ್ಕೆ ತಡೆ ಆಗತ್ತೆ.
ಹೋ ಹಾಂ ಹಾಂ, ಹೌದು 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 ಹೌದು, ಖಂಡಿತ. ಅದೇ ಕಷ್ಟ.
ಮೊದಲೆಲ್ಲ ತುಂಬ ಕಷ್ಟ ಇವ್ರೆ. ಈಗ ರೋಡೆಲ್ಲ ಹೈಟ್ ಆಯ್ತು, ಮನೆ ಮನೆಗೆ ರೋಡ್ ಆಯಿತು.
ಹ್ಞೂ ಹ್ಞೂ, ಹೌದು, ಸಮಸ್ಯೆ ಇಲ್ಲ.
ಮತ್ತು ಮೊದಲಿನ ನೆರೆ ಇಲ್ಲ ಈಗ.
ಈ ವರ್ಷ ಸ್ವಲ್ಪ ಜಾಸ್ತಿ ಏನಿದೆ ಈಗ.
ಹೌದು, ಮೊದಲೆಲ್ಲ ನೆರೆ ಬಂದಲ್ಲ ಹೆಂಗಂದ್ರೆ ನಾವು ಮನೆಗೆ ಇರುವುದಿಲ್ಲ, ಒಂದು 5-6 ದೋಣಿ ಇರ್ತೀವಿ.
ಈ ವರ್ಷ, ಕಳೆದ ವರ್ಷ ಇಷ್ಟಿರಲಿಲ್ಲ. ಹಾಂ, ಇರುದಿಲ್ಲ. ಹಾಂ ಹಾಂ, ನೀವು ಒಂದು ಬಿಡುಕೆ ಅವ್ರು ಇವ್ರನ್ನ.
ಸೋಷಿಯಲ್ ಸರ್ವಿಸು ಆಯ್ತು, ನಮಗೊಂದು ಚಟ ಅದು.
ಹಾಂ, ಖುಷಿ ಖುಷಿ.
ಹೌದು, ಬೆಳಿಗ್ಗೆ ಬಿಟ್ಟರೆ ರಾತ್ರಿ ಮನೆಗೆ ಹೋಗೋದು ಮತ್ತೆ 9 ಆಯ್ತು, 10 ಆಯ್ತು.
ಹಾಂ, ರಾತ್ರಿ ಆಯ್ತು. Thank you thank you.
ಬರುದಾ?
ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಹಂಗ ಹೌದು ಹೌದು.
ಅದೇ ಬಂದಿತ್ತು ಸುಮಾರು ಒಂದು 15 ವರ್ಷ ಹಿಂದೆ ಭಾರೀ ಎತ್ತರದಲ್ಲಿ ಬಂದಿತ್ತು.
ಭಾರಿ ಹತ್ರನಾ?
ಹೌದು, ಭಾರಿ ಎತ್ತರ ಬಂದಿತ್ತು.
15 ವರ್ಷ ಹಿಂದೆ.
ಹೌದು, ಸತ್ಯನಾರಾಯಣ.
ನಿಮ್ಮ ಹೆಸರೆಂತ ಸರ್? ಸತ್ಯನಾರಾಯಣ. ನೀವು ಆಟೋ ಚಾಲಕರಲ್ಲ?
ಹೌದು ಹೌದು, ಆಟೋ ಚಾಲಕ
ಇದು ಹಾಗೆ ಬರ್ತದೆ, ಪ್ರತಿ ವರ್ಷ ಬರ್ತದೆ ಈ ಥರ ನೀರು.
ಬರ್ತದೆ. ಆದರೆ ಒಂದೊಂದು ಸಲ ಈ ರೀತಿ ಜಾಸ್ತಿ ಬರ್ತದೆ.
ಹಾಂ, ಇದು ಜಾಸ್ತಿ ಈಗ.
ಸುಮಾರು ಒಂದು 10, 12, 13 ವರ್ಷದ ಹಿಂದೆ ಇದ್ರ ಮೇಲೆ ಇಲ್ಲಿ ಕೂಡ ನಮ್ಗೆ ಎಷ್ಟು ನೀರು ಬಂದಿತ್ತು.
ಹಾಂ, ಮೊಣಕಾಲವ್ರ ನೀರು ಬಂದು. ಹೋ, ಇಲ್ಲಿ ಇದ್ರ ಮೇಲೆ.
ಇಲ್ಲಿ ಕೂಡ. ಹೌದು, ಅಷ್ಟು ನೀರು ಬಂದಿದೆ.
ಒಪ್ಪೋ. ಹೋ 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 ಹೋ.
ಅದು ದೊಡ್ಡ ನೆರೆ.
ಹಾಂ, ದೊಡ್ಡ ನೆರೆ, ಭಾರಿ ಡೇಂಜರ್ ಮಾತ್ರ.
ಬೆಣ್ಣೆಕುದುರುವಿನ ಶ್ರೀ ಕುಲಮಾಸ್ತ್ರಿ ಅಮ್ಮನವರ ದೇವಸ್ಥಾನದಲ್ಲಿ ಮಂಗಳವಾರದಂದು ದೇವಾಲಯಕ್ಕೆ ಬರುವ ಭಕ್ತರಿಗಾಗಿ ಹೊಸ ಸೇವೆಯೊಂದನ್ನು ಆರಂಭಿಸಿದ್ದಾರೆ. ಅದು ಏನದು ನೋಡಿಕೊಂಡು ಬರೋಣ ಬನ್ನಿ.
ಶ್ರೀ ಕುಲಮಾಸ್ತ್ರಿ ಅಮ್ಮನವರ ದೇವಸ್ಥಾನ, ಬೆಣ್ಣೆಕುದುರು, ಬಾರ್ಕೂರು ಶ್ರೀ ಕ್ಷೇತ್ರದಲ್ಲಿ ಮಂಗಳವಾರ ಕರ್ಕಾಟಕ ಸಂಕ್ರಮಣದ ಶುಭ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಪ್ರತಿನಿತ್ಯ ನಿರಂತರ ಅನ್ನದಾನ ಸೇವೆ ನಡೆಸುವ ಸದುದ್ದೇಶದಿಂದ ಶಾಶ್ವತ ನಿತ್ಯ ಅನ್ನದಾನ ನಿಧಿ ಯೋಜನೆಗೆ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಾರ್ಕೂರು ಬೆಣ್ಣೆಕುದುರು ಮೊಗವೀರ ಸಂಯುಕ್ತ ಸಭಾದ ಅಧ್ಯಕ್ಷರಾದ ಸತೀಶ್ ಎಸ್ ಅಮೀನ್, ಉಪಾಧ್ಯಕ್ಷರಾದ ಶ್ರೀ ಕೃಷ್ಣಮೂರ್ತಿ ಮರಕಾಲ, ರಾಜೇಂದ್ರ ಸುವರ್ಣ ಹಿರಿಯಡ್ಕ, ಶ್ರೀ ಕಿಟ್ಟಪ್ಪ ಅಮೀನ್ ಪೇತ್ರಿ, ಶ್ರೀ ಮಂಜುನಾಥ ಸುವರ್ಣ, ಶಾಶ್ವತ ಅನ್ನದಾನ ನಿಧಿಯ ಸಮಿತಿಯ ಸಂಚಾಲಕರಾದ ಶ್ರೀ ಶಿವರಾಮ ಕೋಟ, ಮೊಗವೀರ ಯುವ ಸಂಘಟನೆ ಉಡುಪಿ ಜಿಲ್ಲೆಯ ಇದರ ಅಧ್ಯಕ್ಷರಾದ ಜಯಂತ್ ಅಮೀನ್, ಉಚ್ಚಿಲ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದ ಕ್ಷೇತ್ರಾಡಳಿತ ಸಮಿತಿಯ ಅಧ್ಯಕ್ಷರಾದ ಗಿರಿಧರ್ ಸುವರ್ಣ, ಮೊಗವೀರ ಗ್ರಾಮ ಸಭೆಯ ಅಧ್ಯಕ್ಷರಾದ ಶ್ರೀ ಸಂದೀಪ್ ಕುಂದರ್ ಮತ್ತು ಪದಾಧಿಕಾರಿಗಳು, ಮೊಗವೀರ ಯುವಕ ಸಂಘದ ಅಧ್ಯಕ್ಷರಾದ ಶ್ರೀ ರವೀಂದ್ರ ಎಸ್ ಕರ್ಕೇರ ಮತ್ತು ಪದಾಧಿಕಾರಿಗಳು, ಮೊಗವೀರ ಮಹಿಳಾ ಸಂಘ ಬೆಣ್ಣೆಕುದುರು ಬಾರ್ಕೂರು ಇದರ ಅಧ್ಯಕ್ಷರಾದ ಶ್ರೀಮತಿ ಲಲಿತಾ ಮತ್ತು ಪದಾಧಿಕಾರಿಗಳು, ಪ್ರಮುಖರಾದ KC Amin Uppur, Shri Shankar Salian, Shri Sanjeeva M Kota, Shri Suresh Kanchan Barikere Kota ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ಕರೆಂಟ್ ಕಂಬವೊಂದು ಧರೆಗೆ ಉರುಳಲು ಸಿದ್ಧವಾಗಿ ನಿಂತಿದೆ. ಅದಕ್ಕೆ ಸಂಬಂಧಪಟ್ಟವರು ಅದರ ಕಡೆ ಗಮನ ಹರಿಸಬೇಕಾಗಿ ಕೇಳಿಕೊಳ್ತೇನೆ. ಯಾವ ಕರೆಂಟ್ ಕಂಬ? ಬನ್ನಿ ನೋಡೋಣ. ನಲ್ಕುದುರು ಸಮೀಪ ಮೂಡುತೋಟಕ್ಕೆ ಹೋಗುವ ಬಯಲಿನ ಮಧ್ಯೆ ಇರುವ ರಸ್ತೆ ಮಾರ್ಗದ ಪ್ರಾರಂಭದಲ್ಲಿ ವಿದ್ಯುತ್ ಕಂಬ ತುಂಡಾಗುವ ಅಂಚಿನಲ್ಲಿದ್ದು ಅಪಾಯದ ಮುನ್ಸೂಚನೆಯಲ್ಲಿದೆ. ನೆರೆ ಬರುವ ಪ್ರದೇಶವಾಗಿರುವುದರಿಂದ ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರ ಕಂಡುಕೊಂಡರೆ ಒಳ್ಳೆಯದು. ಒಂದು ವೇಳೆ ಕಂಬ ತುಂಡಾದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇದೇ ಮಾರ್ಗದಲ್ಲಿ ಶಾಲೆಗೆ ಹೋಗುವ ಮಕ್ಕಳು, ಗೆದ್ದೆ ಕೆಲಸಕ್ಕೆ ಹೋಗುವವರು, ಮೀನು ಮಾರುವವರು ಸಂಚರಿಸುತ್ತಾ ಇರ್ತಾರೆ. ಇದರ ಬಗ್ಗೆ KEBಯವರು ಸೂಕ್ತ ಪರಿಹಾರವನ್ನು ಸೂಕ್ತ ಸಮಯದಲ್ಲಿ ತೆಗೆದುಕೊಂಡಲ್ಲಿ ಮುಂದಾಗಬಹುದಾದ ಅಪಾಯವನ್ನು ತಪ್ಪಿಸಬಹುದು. ಕರೆಂಟ್ ಹೋದಾಗ ನೆನಪಾಗುವಂಥ ಲೈನ್ಮ್ಯಾನ್ಗಳ ಕೆಲಸ ಎಷ್ಟು ಕಷ್ಟ ಅಲ್ವೇ? ಬಹಳ ಕಷ್ಟ ಇದೆ. ಜೋರಾಗಿ ಮಳೆ ಬರುತ್ತಿರುವಾಗ, ಕರೆಂಟ್ ಕಂಬ ಬಿದ್ದಾಗ, ಕರೆಂಟ್ ವೈರ್ ತುಂಡಾಗಿ ಬಿದ್ದಾಗ ಆ ಸಂದರ್ಭದಲ್ಲಿ ಅವರು ತಮ್ಮ ಜೀವವನ್ನು ಕೂಡ ಲೆಕ್ಕಿಸದೆ ಕೆಲಸವನ್ನು ಮಾಡ್ತಾರೆ. ನಾವು ಅವ್ರನ್ನ ನಿಜವಾಗಿ ಶ್ಲಾಘಿಸಲೇಬೇಕು. ನಾವೆಲ್ಲರೂ ಬೆಚ್ಚಗೆ ಮನೆಯಲ್ಲಿ ಕುಳಿತುಕೊಂಡು ನಮ್ಮ ಪಾಡಿಗೆ ನಾವು TV ನೋಡುತ್ತಾ ಊಟ ಮಾಡುತ್ತಾ ಆರಾಮವಾಗಿರ್ತೇವೆ. ನಮ್ಮ ಪಾಡಿಗೆ ನಾವಿರ್ತೇವೆ, ಬೆಚ್ಚಗಿರ್ತೇವೆ. ಅದೇ ರೀತಿ ಆಫೀಸ್ನಲ್ಲಿ ಕುಳಿತವರು ಕೂಡ ಬೆಚ್ಚಗೆ ಆಫೀಸಿನಲ್ಲಿ ಕುಳಿತುಕೊಂಡಿರ್ತಾರೆ. ಆದರೆ ಲೈನ್ ಮ್ಯಾನ್ಗಳು ಅವರ ಕಷ್ಟ ಹೇಳುತ್ತಿರೋದು. ಬನ್ನಿ, ಲೈನ್ ಮ್ಯಾನ್ಗಳ ಕಷ್ಟವನ್ನು ನೋಡ್ಕೊಂಡು ಬರೋಣ. ಬಿರುಗಾಳಿ ಮಳೆ, ವಿದ್ಯುತ್ ಹೋದ ತಕ್ಷಣ ಹಿಡಿಶಾಪ ಬರುವ ನಾಲಿಗೆಯಲ್ಲಿ ಸ್ವಲ್ಪ ಒಳ್ಳೆಯ ಮಾತುಗಳು ಹಾಗೂ ಮನಸ್ಸಿಗೆ ತಾಳ್ಮೆ ತಂದುಕೊಡುವ ಕಾರ್ಯವನ್ನು ನಾವು ಮಾಡಬೇಕಿದೆ. ಕೈಕೊಟ್ಟ ವಿದ್ಯುತ್ತಿನಿಂದ ಜನಸಾಮಾನ್ಯರಿಗೆ ಮತ್ತಷ್ಟು ತೊಂದರೆಯಾಗಬಾರದು ಎಂಬ ಉದ್ದೇಶದಿಂದ ಸೈನಿಕರಂತೆ ತಮ್ಮ ಮನೆಯವರ ಭವಿಷ್ಯವನ್ನು ಮರೆತು ರೌದ್ರ ನರ್ತನ ತೋರುವ ಪ್ರಕೃತಿಯೊಂದಿಗೆ ಹೋರಾಡಿ ಗೆಲುವನ್ನು ತನ್ನದಾಗಿಸಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ತನ್ನ ಕಾರ್ಯವನ್ನು ನಿಷ್ಠೆಯಿಂದ ಮಾಡುವ ಇನ್ನೊಂದು ವರ್ಗವೇ ನಮ್ಮ ಲೈನ್ ಮ್ಯಾನ್ಗಳು. ತನ್ನ ಕುಟುಂಬದ ಚಿಂತೆ ಇಲ್ಲದೆ ವಿದ್ಯುತ್ತಿನ ಅಬಾಧಿತ ಸೇವೆಗಾಗಿ ರಾತ್ರಿ ಹಗಲೆಂದು ದುಡಿಯುವ ನಮ್ಮ ಸಹೋದರ ಮಿತ್ರರಿಗೆ ದೇವರು ಸದಾ ರಕ್ಷಣೆ ನೀಡಲಿ, ಅವರ ಆರೋಗ್ಯ ಕಾಪಾಡಲಿ ಎಂದು ಚಾನಲ್ ಪರವಾಗಿ ಪ್ರಾರ್ಥಿಸ್ತೇವೆ. ಎಡ್ತಾಡಿಯ ಶೌರ್ಯ ಘಟಕದವರಿಂದ ಮತ್ತೊಂದು ಉತ್ತಮ ಕೆಲಸ. ಹೇರಾಡಿ ಬಳಿ ಸಂಗಾಡಿಯ ರತ್ನ ಮೊಗವೀರ ಅವರ ಮನೆಯ ಮೇಲೆ ಮರ ಬಿದ್ದಿದ್ದು, ಮನೆಯ ಮಾಡು ಪೂರ್ತಿ ಕೆಳಗೆ ಬಿದ್ದಿರುತ್ತದೆ. ಬ್ರಹ್ಮಾವರ ತಾಲೂಕಿನ ಎಡತಾಡಿ ಶೌರ್ಯ ವಿಪತ್ತು ಘಟಕದ ಪ್ರತಿನಿಧಿಯಾದ ಪುರುಷೋತ್ತಮ್ ಹಾಗೂ ಬ್ರಹ್ಮಾವರ ತಾಲೂಕಿನ ಯೋಜನಾಧಿಕಾರಿಯವರಾದ ರಮೇಶ್ PK ಹಾಗೂ ಎಡತಾಡಿ ಶೌರ್ಯ ಟೀಮಿನ ಸದಸ್ಯರು, ಸೇವಾ ಪ್ರತಿನಿಧಿ ಆಶಾ ರಮೇಶ, ಜನಜಾಗೃತಿ ವೇದಿಕೆ ಬ್ರಹ್ಮಾವರ ತಾಲೂಕಿನ ಅಧ್ಯಕ್ಷರು ಪ್ರಕಾಶ್ ಶೆಟ್ಟಿ, ವಡ್ಡರ್ಸೆ ಪಂಚಾಯತಿನ ಮಾಜಿ ಅಧ್ಯಕ್ಷರ ಮತ್ತು ಮನೆಯವರು ಕೈ ಜೋಡಿಸಿದರು. ಬಾರ್ಕೂರು ವಾರ್ತೆಯನ್ನು ವೀಕ್ಷಿಸಿ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.